Hi everyone, welcome back to my channel. ಇವತ್ತು ನಾವು ಒಂದು ಆರೋಗ್ಯಕರವಾದಂಥ ಡ್ರೈ ಫ್ರೂಟ್ಸ್ ಲಾಡು ಅಥವಾ ಅಂಟಿನ ಉಂಡೆನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಿದ್ದೀನಿ. ಇದು ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿನೂ ಹೆಚ್ಚಿಸ್ತದೆ. ಇದರಲ್ಲಿ ಅತಿ ಹೆಚ್ಚಾಗಿ ಐರನ್ ಕಂಟೆಂಟ್ ಇರುತ್ತೆ, ಫೈಬರು, ಕ್ಯಾಲ್ಶಿಯಮು, ನಂತರ ದೊಡ್ಡವರಲ್ಲಿ ಜಾಯಿಂಟ್ಸ್ ಪೇನು ಈ ಥರ ಏನಾರು ಇದ್ರೂ ಎಲ್ಲದಕ್ಕೂ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲಿ ನಾನು ಒಂದು ಮೂವತ್ತರಿಂದ ಮೂವತ್ತೈದು ಆಗಷ್ಟು ಉಂಡೆಗೆ ಅಳತೆ ತೋರಿಸ್ತಿದ್ದೀನಿ. ಇಲ್ಲಿ ನಾನು ಎಲ್ಲನೂ ಒಂದು ನೂರು ನೂರು ಗ್ರಾಮಷ್ಟು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಅಂಟು ಕೂಡ ನೂರು ಗ್ರಾಮ್ ತೊಗೊಂಡಿದ್ದೀನಿ. ಅರ್ಧ ಕೆ ಜಿಯಷ್ಟು ಒಣ ಕೊಬ್ಬರಿ, ಕಾಲು ಕೆ ಜಿಯಷ್ಟು ಬೆಲ್ಲ, ಸ್ವಲ್ಪ ಆಳ್ವಿ, ಸ್ವಲ್ಪ ಕಸಕಸೆ ಹಾಗೂ ಮಸಾಲೆಗೆ ನಾನಿಲ್ಲಿ ಜಾಕಾಯಿ, ಜಾಪತ್ರೆ, ಒಂದು ನಾಲ್ಕು ಲವಂಗ, ಒಂದು ಎರಡು ಏಲಕ್ಕಿನ ತೊಗೊಂಡಿದ್ದೀನಿ. ಇದಿಷ್ಟು ನಮ್ಗೆ ಬೇಕಿರೋ ಐಟಮ್ಸು. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲೆಗೆ ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಅಂಟು ಹಾಕಿ ಕರಿತಾ ಇದ್ದೀನಿ. ಹೀಗೆ ಒಂದೊಂದಾಗಿ ಎಲ್ಲನೂ ಕರಿದು ತೆಗಿತಾ ಇದ್ದೀನಿ. ನೆಕ್ಸ್ಟ್ ಇದಾದ ನಂತರ ನಾನಿಲ್ಲಿ ತೊಗೊಂಡಿರೋ ಬಾದಾಮಿನ ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ಉತ್ತುತ್ತೆ ಆ್ಯಡ್ ಮಾಡ್ಕೊತಿದ್ದೀನಿ. ಈ ಥರ ಎಲ್ಲ ಒಂದೊಂದಾಗಿ ನಾವು ತೊಗೊಂಡಿರೋ ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಬಿಸಿ ಮಾಡ್ಕೊತಿದ್ದೀನಿ. ಇಲ್ಲ ಅಂಟಿನುಂಡಿ ಮಾಡಲಿಕ್ಕೆ ನಾನು ಟೋಟಲಾಗಿ ನೂರ ಐವತ್ತು ಗ್ರಾಮಷ್ಟು ತುಪ್ಪ ತೊಗೊಂಡಿದ್ದೀನಿ. ತುಪ್ಪದಲ್ಲಿ ಫ್ರೈ ಮಾಡಿ ಈ ಥರ ಒಂದು ಬಾಣಲೆಗೆ ಹಾಕ್ಕೊಂಡಿದ್ದೀನಿ. ಇದಾದ ನಂತರ ನಾನು ಇಲ್ಲಿ ತೊಗೊಂಡಿರೋ ಮಸಾಲೆ ಐಟಮ್ಸ್ನ ಕೋರ್ಸ್ ಪೌಡ್ರ್ ಮಾಡಿಕೊಂಡು ಈಗ ಇದನ್ನು ತುಪ್ಪದಲ್ಲಿ ಹುರ್ಕೊತಿದ್ದೀನಿ. ಇದಕ್ಕೆ ನಾವಿಲ್ಲಿ ತೊಗೊಂಡಿರೋ ಆಳ್ವಿ, ಸ್ವಲ್ಪ ಕಸಕಸೆನೂ ಫ್ರೈ ಮಾಡ್ಕೊತಿದ್ದೀನಿ ಇದರಲ್ಲಿ. ಇದಾದ ನಂತರ ನಾವು ತೊಗೊಂಡಿರೋ ಒಣ ಕೊಬ್ಬರಿನ ಫ್ರೈ ಮಾಡ್ಕೊತಿದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆದ ನಂತರ ಇದನ್ನು ನಾನು ಮೊದಲೇ ತೆಗೆದಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ ತಟ್ಟೆಗೆ ಆ್ಯಡ್ ಮಾಡ್ಕೊತಿದ್ದೀನಿ. ಇದಾದ ನಂತರ ನಾನಿಲ್ಲಿ ಬೆಲ್ಲ ಕರಗಿಸ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಈಗ ಬೆಲ್ಲಕ್ಕೆ ಒಂದು ಸ್ವಲ್ಪ ತುಪ್ಪ ಆ್ಯಡ್ ಮಾಡಿಕೊಂಡು ಒಂದು ಚಮಚದಷ್ಟು ನೀರು ಹಾಕಿ ಕರಗಿಸ್ಕೊತಿದ್ದೀನಿ ಇದೆಲ್ಲನೂ. ಇದು ಬೆಲ್ಲ ಕರೆಕ್ಟಾಗಿ ಪಾಕ ಬಂದಿದೆ ಇಲ್ಲ ಅಂತ ಚೆಕ್ ಮಾಡಲಿಕ್ಕೆ ಒಂದು ಬಟ್ಲಲ್ಲಿ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಕರ್ಗಿರೋಂಥ ಬೆಲ್ಲನ ಇದರಲ್ಲಿ ಆ್ಯಡ್ ಮಾಡ್ಕೊತಿದ್ದೀನಿ. ಪಾಕ ಗಟ್ಟಿಯಾಗಿ ಬಂದರೆ ಇದಾಗಿದೆ ಅಂತ ಅರ್ಥ. ಇದರಲ್ಲಿ ಈಗ ನಾವು ಎಲ್ಲ ಹುರ್ಕೊಂಡಿರೋ ಡ್ರೈ ಫ್ರೂಟ್ಸ್ನ ಇದರಲ್ಲಿ ಆ್ಯಡ್ ಮಾಡ್ಕೊತಿದ್ದೀನಿ. ಕೈ ಬಿಡದೆ ಇದನ್ನು ಕಲಸಿ ಬಿಸಿ ಇರುವಾಗಲೇ ಇದನ್ನು ಉಂಡೆ ಆಕಾರದಲ್ಲಿ ಕಟ್ಟಬೇಕು. ಇದನ್ನೆಲ್ಲ ನಮ್ಮ ಕೈಯಿಂದ ಕಟ್ಲಿಕ್ಕೆ ಆಗಲಿಲ್ಲ ಅಂದರೆ ಒಂದು ಪ್ಲಾಸ್ಟಿಕ್ಕಿಂದ ಇದನ್ನು ಕಟ್ಬೋದು. ಪ್ಲಾಸ್ಟಿಕ್ ಬೇಡ ಅನ್ನೋರು ಕೈಯಿಂದನೇ ಕಟ್ಬೋದು ಇದನ್ನು. ಆದಷ್ಟು ಇದು ಬಿಸಿ ಇರುವಾಗಲೇ ಕಟ್ಟಬೇಕು, ತಣ್ಣಗಾದರೆ ಇದು ಕಟ್ಲಿಕ್ಕೆ ಬರಲ್ಲ. ಈ ಆರೋಗ್ಯಕರವಾದಂಥ ಲಾಡು ರೆಸಿಪಿ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.